ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಮ್ಮ ಮನಸ್ಸು ಶಾಂತಿಯಿಂದ ಇರಲು ಮಂತ್ರಪಠಣ ಸಹಕಾರಿ. ನಮ್ಮಲ್ಲಿರುವ ನಕಾರಾತ್ಮಕತೆಯನ್ನು ಹೋಗಲಾಡಿಸಲು, ಮನಸ್ಸಿಗೆ ಶಾಂತಿಯನ್ನು ತರಲು, ನಮ್ಮನ್ನು ಕೇಂದ್ರೀಕರಿಸಲು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಮಾನಸಿಕ ನೆಮ್ಮದಿಯನ್ನು ಪಡೆಯಲು ಮಂತ್ರಗಳ ಪಠಣೆ ತುಂಬಾ ಸಹಕಾರಿಯಾಗಿದೆ. ಹಾಗೆಯೇ ನೀವು ಯಾವ ಮಂತ್ರವನ್ನು ಪಠಿಸುತ್ತಿದ್ದೀರಿ ಎಂಬುದರ ಆಧಾರದ ಮೇಲೆ ಮಂತ್ರಗಳ ಪಠಣ ಮತ್ತು ಜಪವು ಅನೇಕ ಸಕಾರಾತ್ಮಕ ಅಂಶಗಳನ್ನು ಹೊಂದಿರುತ್ತದೆ. ಯಾವುದೇ ಮಂತ್ರ ಆದರೂ ಸರಿ, ಒಬ್ಬ ವ್ಯಕ್ತಿಯ ಬೆಳವಣಿಗೆಗೆ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಅದು ಯಾವುದೇ ಮಂತ್ರವಾದರೂ ಸರಿ, ಮಂತ್ರಗಳ ಪದಗಳು, ಅರ್ಥ, ಶಬ್ದ ಮತ್ತು ಲಯವು ಮನಸ್ಸು ಮತ್ತು ದೇಹವನ್ನು ಆತ್ಮದಲ್ಲಿ ಆಳವಾಗಿ ಬದಲಾವಣೆಗಳನ್ನು ತರಬಹುದು. ಫ್ರೆಂಡ್ಸ್, ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ತಿಳಿಸಿ. ಜ್ಯೋತಿಷದ ಪ್ರಕಾರ ಪ್ರತಿದಿನ ಒಂದು ಅಥವಾ ಹೆಚ್ಚಿನ ಮಂತ್ರಗಳನ್ನು ಪಠಿಸುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ ಎನ್ನಲಾಗಿದೆ. ಈ ಮಂತ್ರ ಪಠಿಸುವುದರಿಂದ ಬಡತನದಿಂದ ಮುಕ್ತಿ ಪಡೆಯಬಹುದು. ಮಂತ್ರಗಳನ್ನು ಪಠಿಸುವುದರಿಂದ ಜೀವನದ ಅದೃಷ್ಟವೇ ಬದಲಾಗದೆ ಬದಲಾಗುತ್ತದೆ. ಈ ಮಂತ್ರಗಳನ್ನು ಪಠಿಸುವುದರಿಂದ ಏಕಾಗ್ರತೆ ಹೆಚ್ಚುತ್ತದೆ, ಮಾನಸಿಕ ಒತ್ತಡ ಕಡಿಮೆಯಾಗಿ ಉತ್ತಮ ಭಾವನೆ ಮೂಡುತ್ತದೆ. ಈ ಮಂತ್ರವನ್ನು ಪಠಿಸುವುದರಿಂದ ಆತಂಕ ಕೂಡ ಕಡಿಮೆಯಾಗಿ ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಮಲಗುವ ಮುನ್ನ ಈ ಒಂದು ಮಂತ್ರವನ್ನು ಮಲಗುವ ಕೋಣೆಯಲ್ಲಿ ಕರ್ಪೂರವನ್ನು ಉರಿಸುವುದರಿಂದ ಸುತ್ತಲಿನ ನಕಾರಾತ್ಮಕ ಶಕ್ತಿ ನಿವಾರಣೆಯಾಗುತ್ತದೆ. ಹಾಗಾದರೆ ಯಾವುದು ಆ ಮಂತ್ರವು ನೋಡೋಣ ಬನ್ನಿ. ಗಾಯತ್ರಿ ಮಂತ್ರ. ಈ ಗಾಯತ್ರಿ ಮಂತ್ರವು ಅತ್ಯಂತ ಹಳೆಯ ಮತ್ತು ಅತ್ಯಂತ ಶಕ್ತಿಯುತವಾದ ವೈದಿಕ ಮಂತ್ರಗಳಲ್ಲಿ ಒಂದಾಗಿದೆ. ಇದು ಬ್ರಹ್ಮಾಂಡದ ಶಾಂತ ಮತ್ತು ಸಕಾರಾತ್ಮಕ ಶಕ್ತಿಗಳ ಸಾರಾಂಶವಾಗಿದೆ. ಈ ಗಾಯತ್ರಿ ಮಂತ್ರವು ಮನಸ್ಸು, ದೇಹವನ್ನು ಶುದ್ಧೀಕರಿಸಲು, ಸ ನಕಾರಾತ್ಮಕ ಆಲೋಚನೆಗಳ ಆಲೋಚನೆಗಳನ್ನು ತೊಡೆದು ಹಾಕಲು ಮತ್ತು ನಿಮ್ಮ ಗಮನ ಸ್ಪಷ್ಟತೆಯನ್ನು ಸುಧಾರಿಸುವ ಶಕ್ತಿಯನ್ನು ಹೊಂದಿದೆ. ಹಾಗೆಯೇ ಓಂ ಗಂ ಗಣಪತಯೇ ನಮಃ ಗಣೇಶನಿಗೆ ಸಮರ್ಪಿತವಾಗಿದೆ. ಈ ಸರಳ ಮಂತ್ರವು ಶಕ್ತಿಶಾಲಿಯಾಗಿದೆ. ಭಗವಾನ್ ಗಣೇಶನು ಭಕ್ತನ ಹಾದಿಯಿಂದ ಅಡೆತಡೆಗಳನ್ನು ನಿವಾರಿಸುವನು. ಗಣೇಶನು ಹೊಸ ಪ್ರಾರಂಭ ಮತ್ತು ಉದ್ಯಮಗಳಲ್ಲಿ ನಕಾರಾತ್ಮಕ ಆರಂಭವನ್ನು ಹೊಂದಲು ಸಹಾಯ ಮಾಡುವ ವಿಘ್ನ ವಿನಾಶಕನಾಗಿದ್ದಾನೆ. ಗಣೇಶನಿಗೆ ಸಮರ್ಪಿತವಾದ ಮಂತ್ರವನ್ನು ಪಠಿಸುವುದು ಅವನ ಆಶೀರ್ವಾದವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಅದು ನಿಮ್ಮ ಅರ್ಧದಷ್ಟು ಚಿಂತೆ ಮತ್ತು ಉದ್ವೇಗಗಳನ್ನು ಸ್ವಯಂಚಾಲಿತವಾಗಿ ಪರಿಹರಿಸುತ್ತದೆ. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ನೀವು ಯಾವುದೇ ಕೆಲಸವನ್ನು ಮಾಡಲು ಹೊರಟರೂ ಅದರಲ್ಲಿರುವ ಅಡೆತಡೆಗಳನ್ನು ನಿವಾರಿಸುವನು. ಸಕ.